ಇದಕ್ಕೆ surali kudi ಅಂತ ಕರೀತಾರೆ, ಕನ್ನೆ ಕುಡಿ ಅಂತ ಕರೀತಾರೆ, ಕೆಲವು ಕಡೆ hashambra ಸೊಪ್ಪು ಅಂತ ಕರೀತಾರೆ, ಜೊತೆಗೆ Chinese Weed ಅಂತಾನೂ ಕರೀತಾರೆ. ಮೊದಲು ಅದರ ಕುಡಿಯನ್ನು ಕತ್ತರಿಸಿಕೊಂಡು ಚೆನ್ನಾಗಿ ತೊಳ್ಕೊಂಡು ಪಕ್ಕಕ್ಕಿಟ್ಕೊಳ್ಳೋಣ. 2 ಚಮಚ ಎಣ್ಣೆ, 1 ಚಮಚ ಜೀರಿಗೆ, 1 ಚಮಚ ಕೊತ್ತಂಬರಿ, ಖಾರದ ಅಪೇಕ್ಷೆಯ ಮೇರೆಗೆ ಹಸಿಮೆಣಸು, ಕೊಂಚ ಈರುಳ್ಳಿ, ಒಂದು 2-3 ಎಸಳು ಬೆಳ್ಳುಳ್ಳಿ, ನಂತರ ಇದಕ್ಕೆ ಸುರುಳಿ ಕುಡಿಯನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ತೆಂಗಿನ ತುರಿ, ಉಪ್ಪನ್ನು ಬೆರೆಸಿ ರುಬ್ಕೊಂಡು ಬರಬೇಕು. ಮೊಸರನ್ನ ಬೆರೆಸಿ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಸುರುಳಿ ಕುಡಿಯ hashambra ಸಿದ್ಧವಾಗತ್ತೆ.